ಇನ್ನೊಂದು ಏನು ಗೊತ್ತಾ, ಕೇಳಿಸ್ಕೊಳ್ರಿ ಇಲ್ಲಿ. ಟೋಲ್ ಬಿಡಲ್ಲ ಅಲ್ವಾ? ಮುಂದಕ್ಕೆ ಬಿಡಲ್ಲ ಅಲ್ವಾ? ಹಿಂದಕ್ಕೆ ಯಾಕೆ ಬಿಡಲ್ಲ? ಹಾಂ,
ಮುಂದಕ್ಕೆ ಬರಲ್ಲ, ಹಿಂದಕ್ಕೆ ಹೆಂಗ್ ಬಿಡೋದು?
ಹಿಂದಕ್ಕೆ ಯಾಕೆ ಬಿಡಲ್ಲ? ಆಯ್ತು, ಇವಾಗ ನಿಮಗೆ ಟೋಲ್ ಬಂದಾಗ ಫಾಸ್ಟ್ಯಾಗಲ್ಲಿ ಬ್ಯಾಲೆನ್ಸ್ ಇರಲ್ಲ, ಆಮೇಲೆ ನಿಮ್ಗೆ ಡಬಲ್ ಟೋಲ್ ಕಟ್ಟಕ್ಕೆ ಕಾಸು ಇರಲ್ಲ. ಕಾಸು ಹಾಸ್ಕೊಂಬತ್ತೀವಿ ಅಂದರೆ ಹಿಂದಕ್ಕೆ ಯಾಕೆ ಬಿಡಲ್ಲ? ಯಾಕೆ ಲಾಕ್ ಮಾಡ್ತೀರಾ? ಅದನ್ನ ಆನ್ಸರ್ ಮಾಡಿ. ಹಾಂ, ಅವಕ್ಕೆಲ್ಲ ಆನ್ಸರ್ ಇಲ್ಲ, ಯಾಕಂದ್ರೆ ಮಾಡ್ತಿರೋದೇ ಮೋಸದ ಕೆಲಸ, ಅದಕ್ಕೆ ಆನ್ಸರ್ ಎಲ್ಲಿ ಬರುತ್ತೆ? ಹಾಂ, ಓವರ್ಲೋಡ್ ಐತೆ ಅಂತ ನಿಮಗೂ ಗೊತ್ತು ತಾನೆ? ಮತ್ತೆ ಬಂದರೆ ಓವರ್ಲೋಡ್ ತೋರಿಸುತ್ತೆ ತಾನೆ? ಓವರ್ಲೋಡ್ ಮತ್ತೆ ಬಂದರೆ ತೋರಿಸುತ್ತಾನೆ. ಇವಾಗ ಕೇಳ್ರಿ, ಆಯ್ತು, ಓವರ್ಲೋಡ್ ಮತ್ತೆ ಬಂದರೆ ತೋರಿಸುತ್ತಾನೆ, ಯಾಕೆ ಮಾಡಲ್ಲ? ಹಿಂದಕ್ಕೆ ಯಾಕೆ ಬಿಡಲ್ಲ ಗಾಡಿನ? ಕರೆಕ್ಟಾಗಿ ಒಂದು ಟೋಲ್ನ ವ್ಯವಸ್ಥಿತವಾಗಿ ಹಾಂ ರೆಡಿ ಮಾಡ್ಕೊಳಕ್ ಬರಲ್ಲ ನಿಮಗೆ, ಆ ಯೋಗ್ಯತೆ ಇಲ್ಲ ಟೋಲ್ ಅವ್ರಿಗೆ. ಅದಕ್ಕೆ ನೀವು ನಮ್ಮ ಮೇಲೆ ಹಿಂದಕ್ಕೆ ಆಗಲ್ಲ, ಮುಂದಕ್ಕೆ ಹಾಕಲ್ಲ, ಮುಂದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತೀರಾ. ಹಿಂದಕ್ಕೆ ಯಾಕೆ ಬಿಡಲಿಲ್ಲ ಗಾಡಿನ? ಇವಾಗ ಹಿಂದಕ್ಕೆ ಹೋಗಿ ನಾನು ಮಾಡ್ಸ್ಕೊಬತ್ತೀನಿ ಅಂತ ಹೇಳ್ದೆ ಅಲ್ವಾ? ಹಿಂದಕ್ಕೆ ಯಾಕೆ ಬಿಡಲಿಲ್ಲ ಗಾಡಿನ?
ಅಣ್ಣ, ಅವಾಗ್ಲಿಂದ ಸಾವಿರಾರು ಗಾಡಿ ಹೋಗ್ತಿದ್ದೇವೆ, ನಿನ್ನ ಒಬ್ಬನ ಗಾಡಿ ಅಷ್ಟೇ ಹಿಡಿದಿರೋದಲ್ಲ, ಏನಕ್ಕೆ ಹಿಡಿದಿರೋದು?
ಹಾಂ, ಆಯ್ತಲ್ವಾ, ನಂದು ಓವರ್ಲೋಡ್ ಐತೆ ಅಂತ ಹಿಡ್ದಿದ್ದೀರಲ್ವಾ?
ಅವ್ರಿಗೇನು ಅವ್ರಿಗೆ ಅವ್ರದ್ದು ಓವರ್ಲೋಡ್ ಬಂತ? ಅವ್ರ ಲೋಡ್ ಓವರ್ಲೋಡ್ ಬಂದಿದ್ರೆ ಹಿಡ್ಕೊಂಡು ನಿಂದಿರ್ತಿದ್ವಿ.
ಕೇಳಿ. ಹಾಂ, ಆಯಿತು, ಹೌದು, ಓವರ್ಲೋಡ್ ಐತೆ.
ನಿಮ್ದು ಓವರ್ಲೋಡ್ ಐತೆ ಅಂತ ಹೇಳ್ತಿದೀವಿ ನಾವು. ಇಲ್ಲ ಅಲ್ಲ, ಕಾಟ ಅಂತ ಹೇಳ್ಬಿಟ್ಟು ಇಟ್ಟಿದೀವಿ ನಾವು ಸೈಡಲ್ಲಿ.
ಹ್ಞೂ, ಹೌದು, ಹಾಂ, ಹೌದು ಗೌರವ್, ಕೇಳಿಲ್ಲ, ಫಾಸ್ಟ್ಯಾಗು ಆಯ್ತು.
ರೋಡು ಸುರಕ್ಷತೆ ಸುರಕ್ಷತೆಗೋಸ್ಕರ ಅದು ಮಾಡಿರೋದು. ನೀವು ಹೇಳಿದ್ ಕೇಳೋಕ್ಕೋಸ್ಕರ ಅಲ್ಲ, ನೀವು ಮಾಡೋದಲ್ಲ.
ಇವಾಗ ಓವರ್ಲೋಡ್ರ್ ಐತೆ.
ರೋಡು ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು ಅದನ್ನ. ನೀವು ಆಲ್ತು ಪಾಲ್ತು ಬಂದ್ಬಿಟ್ಟು ಈ ಸಾವಿರಾರು ಗಾಡಿ ಹೋಗ್ತಿದೆ, ನಿಂದೊಂದು ಒಬ್ಬನ್ ನಿಂದ್ರಿಸ್ಕೊಂಡು ನಮ್ದೇನ್ ದಿಮಾಗ್ ಖರಾಬ್ ಆಗಿದೆಯಾ?
ಹಾಂ, ಆಮೇಲೆ ಹಾಂ, ಪಾಸಿಂಗ್ ಟನ್ನು ಹದಿನೈದು ಟನ್ ಇದ್ದಾಗ ಇಪ್ಪತ್ತು ಟನ್ ತೋರಿಸ್ಬಿಟ್ಟು ನೀವು ಟಾರ್ ರೋಡ್ ರೋಡ್ ಮಾಡ್ತಾ ಇರೋದೇ ಹಿಂಗೆ.
ಅದೆಲ್ಲ ಆ ಮಾತಲ್ಲ. ಇಲ್ಲಿ ಏನ್ ಬರುತ್ತಲ್ಲ ಸರ್ವಿಸ್, ಇದು ಲೈನ್ ಮೇಲೆ ಬಂದಿರೋದಲ್ಲ, ಅಲ್ಲಿ ಬರ್ಬೇಕು.
ಕೇಳಿಲ್ಲ, ನೀವು ರೋಡ್ ಮಾಡ್ತಾ ಇರೋದೇ ಹಿಂಗೆ.
ಇಲ್ಲಿ ಮಾತೇ ಇಲ್ಲ, ನೀನು ಮಾತಾಡೋ ಆಡೋ ಮಾತೇ ಅಲ್ಲ ಇದು.
ಹದಿನೈದು ಟನ್ನು ಹದಿನೈದು ಟನ್ ಪಾಸ್ ಮಾಡೋಕ್ಕೆ ಇಪ್ಪತ್ತು ಟನ್ನು ತೋರಿಸ್ಬಿಟ್ಟು ದುಡ್ಡು ಸುಲಿಗೆ ಮಾಡ್ತಾ ಇರೋದು ನೀವು, ಸರಿನಾ?
ಸಾವಿರಾರು ಗಾಡಿ ಹೋಗುತ್ತಿಲ್ಲ, ನಿನ್ ಒಬ್ಬನಲ್ಲ, ಸಾವಿರಾರು ಗಾಡಿ ಹೊಂಟಿರುತ್ತೆ. ನಿನ್ ಒಬ್ಬನ ಸಂಬಂಧ ನೀನ್ ಅದು ಮಾಡ್ತೀನಿ ಇದು ಮಾಡ್ತೀನಿ ಏನು ಮಾಡಕ್ಕಾಗಲ್ಲ. ನೀವು ನಿಮ್ಮಂತವ್ರು ಇರೋದ್ರಿಂದ ಯಾಮಾರ್ಸ ಯಾಮಾರೋದು ನಾವಿಲ್ಲಿ ಇವಾಗ.
ಹದಿನೈದು ಟನ್ನಿಗೆ ಇಪ್ಪತ್ತು ಟನ್ ತೋರಿಸ್ಬಿಟ್ಟು ಯಾಮರ್ಸ್ತಾರ. ಏನ್ ನಮ್ಮಂಥವ್ರಾಗೆ ನೀವು ಯಾಮರ್ಸ್ತಾ ಇರೋದಾ?
ಅಲ್ಲಿ ಬರ್ಬೇಕು, ಬಂದ್ರೆ ಕ್ಲಿಯರ್ ಆಗುತ್ತೆ.
ಇವಾಗ ನೀನೇನು ಹೇಳ್ದೆ, ನಮ್ಮಂಥವ್ರು ಇರೋಕ್ಕೆ ನೀವು ಯಾಮರ್ಸ್ತಾ ಇರೋದಾ?
ಏನಂದ್ರೆ ಏನಂದ್ರೆ
ಇವಾಗ ನಮ್ಮಂಥವ್ರು ಇರೋಕೆ ನೀನು ಯಾಮರ್ಸ್ತಾ ಇರೋದಾ?
ಎಲ್ಲಿ ಐತಿ ನಿನ್ ಮಾತ?
ರೆಕಾರ್ಡ್ ಐತೆ, ನೀನು ತಲೆ ಕೆಡ್ಸ್ಕೊಬೇಡ, ನೀನು ಏನು ಮಾತಾಡ್ದೆ ಅಂತ.
ಏನ್ ನಿನ್ ಮಾತ? ಸಾವಿರಾರು ಗಾಡಿ ಹೋಗ್ತಾ ಇದೆ ಇಲ್ಲಿ, ನಿಂದೊಬ್ಬಂದೇ ಇಲ್ಲಲ್ಲ, ಓವರ್ಲೋಡ್ ಇಲ್ಲಲ್ಲ, ಬಾ ಅಲ್ಲಿ.
ಹಾಂ, ಆಯ್ತು, ಹದಿನೈದು ಟನ್ಗೆ ಇಪ್ಪತ್ತು ಟನ್ ಹಿಂಗೋರೋ ತೋರಿಸ್ತೀರಾ?
ನಿಂದು ಓವರ್ಲೋಡ್ ಇಲ್ಲಲ್ಲ, ಬರ್ಬೇಕಲ್ಲಿ, ಬಂದು ಕಾಟ ಮಾಡ್ಕೊಂಡು ತಗೋಣ ಅಂತ ಹೇಳಿ ಕೊಟ್ಟು ಕಳಿಸ್ತೀವಿ.
ಹಾಂ, ನಾನೇನು ಹೇಳ್ದೆ, ಇವಾಗ ನೀನು ಹಿಂಗೆ ಹೇಳ್ತಾ ಇದ್ಯಲ್ವಾ, ನಾವು ಐಮಂಗ್ಲ ಟೋಲೆಲ್ಲ ಕಟ್ತೀವಿ, ಸರಿನಾ?
ಹೆಂಗ್ ಹೇಳ್ತಾ ಇದ್ದೀನಿ? ಹಾ
ಅಲ್ಲೇನು ಮಾಡ್ತಾರೆ, ಚೀಟಿ ಹರ್ಕೊಂಡ್ಬಂದು ಗಾಡಿ ಜೊತೆಯಲ್ಲಿ ಏನೋ ಪಕ್ಕದಲ್ಲಿ ಕೂತ್ಕೊಂಡು ಕಾಟ ಮೇಲೆ ಹೊರಿಸ್ತಾರೆ.
ಹಾ ಏನಾಯ್ತು ಗೊತ್ತಾ?
ಅಲ್ಲಿ ಓವರ್ಲೋಡ್ ಇತ್ತು ಅಂದರೆ ಹಾಂ ಹಾಂ ಹೇಳು.
ಇದನ್ನ ಮಾತು ನೀನು ಈ ಮಾತಿಗೆ ತಕ್ಕ ತಕ್ಕಂತ ಉತ್ತರ ಹೇಳ್ತೀನಿ ನಾನು ಇವಾಗ. ಇದೇ ತರ ಗಾಡಿ ಒಳಗೆ ಹತ್ತಿಸ್ಕೊಂಡು ಅಲ್ಲೊಬ್ಬ ದುಡಿಸಿ ಗಾಲಿ ಹಚ್ಕೊಂಡು ಹೋಗ್ಬಿಟ್ರು. ಅವ್ನ ಹೆಣಕ್ಕೆ ಯಾರು ಅವ್ರು ನೀನ್ ಹೇಳ್ತೀಯ?
ಯಾರೂ ಹಚ್ಚಿಲ್ಲ ಗುರು, ಯಾರೂ ಹಚ್ಚಿಲ್ಲ.
ಇಲ್ಲಲ್ಲ, ಸಾರಿ, ಮರ್ತ್ ಬಿಡೋಣ ನೀನು.
ಇವೆಲ್ಲ ಕತೆಗಳು ಯಾರೂ ಹಚ್ಚಿಲ್ಲ.
ನೀನು ಅಲ್ಲಿದು ಇಲ್ಲಿ ಇಲ್ಲ, ನೀನು ಹೇಳ್ತಾ ಇರೋದು ಕತೆನೇ ಅನ್ಕೋತೀನಿ ನಾನು.
ಇವಾಗ ನನ್ ನಮಗೂ ಅಷ್ಟೊಂದೇನಿಲ್ಲ ಗುರು, ನಾವು ಅವ್ರನ್ನ ಹತ್ತಿಸ್ಕೊಂಡು ಹೋಗೋ ಅಂತ ಅವಶ್ಯಕತೆ ಏನಿಲ್ಲ.
ಇಲ್ಲಿದೇನ್ ರೂಲ್ಸ್ ಐತಲ್ಲ, ಇದನ್ನ ಫಾಲೋ ಮಾಡಕ್ಕೆ ಇಷ್ಟಪಡ್ತೀನಿ ನಾನು. ನೀನ್ ಹೇಳೋ ರೂಲ್ಸ್, ನೀನ್ ಹೇಳುವಂತ ರೆಗ್ಯುಲೇಷನ್ ಫಾಲೋ ಮಾಡಕ್ ಆಗಲ್ಲ ನಮ್ಗೆ.
ಹಾಂ, ನಮ್ಮ ರೂಲ್ಸ್ ನೀನು ಫಾಲೋ ಮಾಡಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಯ್ತದೆ?
ಅದಕ್ಕೆ ನಿಂತ್ಬಿಡು, ಮತ್ತೇನಾಗಕ್ಕಾಗಿಲ್ಲ.
ನಿನಗೆ ಕಾಸು ಬೇಕು ಅಂದರೆ ನೀನು ಮಾಡಲೇಬೇಕು, ನಿನ್ನ ಕೆಲಸ ನೀನು ಮಾಡಲೇಬೇಕು.
ಹಾ, ನನ್ ಕೆಲಸ ನಾನೇ ಮಾಡ್ತಿದ್ದೀನಿ, ಮತ್ತೆ ನೀನ್ ಮಾಡ್ತೀಯ ನನ್ ಕೆಲಸ?
ಹಾಂ, ಬಂದ್ಬಿಟ್ಟು ನೀನು ಫಸ್ಟೇ ಚೀಟಿ ಹರ್ಸ್ಕೊಂಡು, ಇವಾಗ ಫಸ್ಟೇ ಚೀಟಿ, ಇವಾಗ ಆಯ್ತಪ್ಪ ನಾನು ಚೀಟಿ ಹರ್ಸ್ಕೊತೀನಿ.
ನೀನು ನಿನ್ ಕೆಲಸ ಮಾಡ್ಲೇಬೇಕಲ್ಲ. ನೀನು ಏನಾದ್ರು ಕೊಡು, ನಾವು ಬರ್ತೀವಿ ಅಂತಿದೀವಿ. ನಿಂದ ಏನಾದ್ರು ಕೊಡು ಅಂತ ಹೇಳ್ತಾ ಇದೀವಿ.
ಇರೋ ಇರೋ ಒಂದು ನಿಮಿಷ ಇರೋ ಗುರು, ಹದಿನೈದು ಏಳ್ನೂರ ಐವತ್ತೈತಲ್ವಾ, ನಾನು ಇವಾಗ ಚೀಟಿ ಹರ್ಸ್ಕೊತೀನಿ.
ಒಂದ್ ಕ್ವಶನ್ ಕೇಳ, ನೀನ್ ಟೈಮ್ ವೇಸ್ಟ್ ಮಾಡ್ಕೋತಾ ಇದೀಯಾ?
ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡ್ದೆ ಅಲ್ವಾ? ಯಾರು ನಾನಲ್ಲ.
ಏನ್ ನಿಂದ ಇಟ್ಕೊಂಡ ಅಲ್ಲ, ನಿಂದ ಏನಾದ್ರೂ ಇಟ್ಕೊಂಡು ನಿಂದ ಏನಾದ್ರೂ ಇಟ್ಕೊಂಡು ನಿಂದ ಏನಾದ್ರೂ ಇಟ್ಕೊಂಡು ನಾನು ಮನೆಗೆ ಮನೆಗೆ ಕಟ್ಬೇಕಾ?
ಆಮೇಲೆ ಅವರು ಇನ್ನೊಬ್ರು ಏನು ಅವ್ರೇನಂದ್ರು ಕೇಳಿಲ್ಲ, ಇಲ್ಲೇ ನಿಲ್ಸ್ಕೊಂಡಿದ್ರೆ ಇರೋ ಗುರು. ಇವಾಗ ಅವ್ರು ಹೇಳಿದ್ರು ಇಲ್ಲೇ ನಿಲ್ಸ್ಕೊಂಡಿದ್ರೆ ಎರಡೆರಡು ಕಟ್ಟಾಗುತ್ತೆ ಅಂತ ಹೇಳಿದ್ರು.
ಇಲ್ಲ, ನಂದೇನಾದ್ರೂ ನೀನ್ ತಗೊಂಡು ಮನೆಗೆ ಕಟ್ತೀಯಾ? ಇಲ್ಲಲ್ಲ, ಏನಾದ್ರೂ ಒಂಚೂರು ಕೊಟ್ರೆ ಅಲ್ಲಿ ಮಟ್ಟ ಹೋಗಿ ಎರಡು ನಿಮಿಷ ಆಗುತ್ತೆ, ಮುಂದೆ ಮುಗಿದೋಗುತ್ತಲ್ಲ.
ಎರಡೆರಡು ಕಟ್ಟಾಗಿ ಐಕೆ ಇದು ನಮ್ಮ ಅಪ್ಪನ್ ಟೋಲ, ಅವ್ರು ಎರಡೆರಡು ಕಟ್ಟಾಗುತ್ತೆ ಅಂದ್ರು. ಯಾಕೆ ಕಟ್ಟಾಗುತ್ತೆ ಎರಡೆರಡು?
ಎರಡು ಕಟ್ಟಾಕ ಸಾಧ್ಯ ಇಲ್ಲ. ಈಗ ಈಗ ಏನಾಯ್ತು ಗೊತ್ತಾ, ನೀನ್ ಟೈಮ್ ವೇಸ್ಟ್ ಮಾಡ್ತಾ ಇದೆಯಲ್ಲ, ಹದಿನೈದು ನಿಮಿಷದವರೆಗೂ ಅಷ್ಟೇ ಮಾತ್ರ ಅದು automatic.
ಹಾಂ, ಇವಾಗ ಅವ್ರು ಹೇಳಿದ್ರು ಕೇಳಿ, ಅವ್ರು ಹೇಳಿದ್ರು ಕೇಳೋಗೋರು ಒಂದು ನಿಮಿಷ. ಹದಿನೈದು twenty four hours twenty four hours ಒಂದು ಟೋಲ್ ಒಂದು ಗಾಡಿ ಹೋಯ್ತು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ವ್ಯಾಲಿಡ್ ಇರುತ್ತೆ.
ನನ್ನ ಮಾತು ಕೇಳ್ತೀಯಾ? ನನ್ನ ಮಾತು ಕೇಳ್ತೀಯಾ? ನಿಂದೆ ಹೇಳ್ತೀಯಾ? ನನ್ನ ಮಾತು ಕೇಳ್ತೀಯಾ? ನಿಂದೆ ಹೇಳ್ತೀಯಾ?
ಕೇಳಿ ಹೇಳು ಗುರು, ಹದಿನೈದು
ಹದಿನೈದು ನಿಮಿಷದವರೆಗೂ ಫಾಸ್ಟಾಗಿ ಕಟ್ ಆಗಲ್ಲ, ಆ ನಂತರ ಮತ್ತೊಂದು ತಾರೀಸ್ ಕಟ್ ಆಗುತ್ತೆ ಅದು.
ಹಾಂ
ಇಷ್ಟೇ ಮಾಡ್ತೀನಿ.
ಒಂದೇ ಸತಿ ಕಟ್ಟಾಗುತ್ತೆ ಅಂತ ತಾನೇ ಹೇಳ.
Two time two time cut ಆಗುತ್ತೆ, ಆಟೋಮೆಟಿಕ್ ಆಯ್ತದು, ಆಟೋಮೆಟಿಕ್ ಐತೆ.
two time ಹೆಂಗೆ ಯಾಕೆ ಕಟ್ಟಾಗುತ್ತೆ, ಯಾಕಾಗುತ್ತೆ?
ಎಲ್ಲರೂ ನಿನ್ ಜೊತೆಗಿದ್ದಾರೆ ಇವಾಗ.
ಅವೆಲ್ಲ ಸ್ಕ್ಯಾಮ್. ಅದೇ ಗುರು ಸ್ಕ್ಯಾಮ್ ಅಂತಿರೋದು, ಅದನ್ನೇ ಸ್ಕ್ಯಾಮ್ ಅಂತಿರೋದು.
ಹಾ,
ಇಪ್ಪತ್ನಾಲ್ಕು ಗಂಟೆ ಕೊಡ್ತಾರೆ ಸರಿನಾ?
ನಿನ್ ನಿನ್ ಏನ್ ಬೇಕಾದ್ರೂ ಕಂಪ್ಲೇಂಟ್ ಮಾಡು, ಏನ್ ಬೇಕಾದ್ರೂ ಮಾಡ್ಕೋ.
ಇಪ್ಪತ್ನಾ ಹಾಂ
ನಿನ್ ನಿನ್ ಈಗ ನೀನ್ ಎಷ್ಟು ಟೈಮ್ ವೇಸ್ಟ್ ಮಾಡ್ತಿದ್ಯಲ್ಲ, ಅದು ನಿನ್ಗೆ ಎಫೆಕ್ಟ್ ಆಗುತ್ತೆ ಅದಕ್ಕೆ. ಮತ್ತೆ ನಾನು ಏನು ಹೇಳಂಗಿಲ್ಲ ನಿನ್, ಯಾಕಂದ್ರೆ ಸಾವಿರಾರು ಗಾಡಿ ನಿಂದ ಒಬ್ಬನ್ ಮಾತ್ರ ಹಿಡ್ಕೊಂಡು ನಿಂತಿರೋದು, ಕಾರಣ ನಿಂದ ಓವರ್ಲೋಡ್ ಬಂದಿರೋದು.
ಎಫೆಕ್ಟ್ ಆದ್ರೆ ನಾನು ಎಲ್ಲದಕ್ಕೂ ವಾಪಸ್ ಕಿತ್ತಾಕ್ತೀನಿ, ನಾನು ಒಂದು ರೂಪಾಯಿ ಲಾಸ್ ಮಾಡ್ಕೊಳ್ಳಲ್ಲ. ಹಾಂ ಹಾಂ ಹೌದು ಗುರು, ನಾನು ಬಂದು ಕರ್ದಾಗ ಬರಬೇಕು. ನೀವು ಕೆಲ್ಸಕ್ಕಿರೋರು, ನಿಮ್ಮ ನೋಡಿಕೊಂಡು ನಾನು ಬರಲ್ಲ.
ಅಣ್ಣ ಬಿಡಣ, ಅದನ್ನ ಬಿಟ್ಟಾಕ. ಇವಾಗ ನಾನು ಬರ್ತಿದ್ದೀನಿ, ಬರೋದಾ ಇಲ್ಲ ಇವಾಗ?
ನಾನು ಅದನ್ನೇ ಹೇಳಿದ್ದು, ನಾನು ಕರ್ದಾಗ ನೀವು ಬರಬೇಕಾಗಿತ್ತು ಗುರು.
ನಾನು ಇವಾಗ ಬರ್ತಿದ್ದೀನಿ, ಬರ್ತೀಯಾ ಇಲ್ವಾ ಇವಾಗ?
ಇವಾಗ ನೀನು ಬರ್ತಾ ಇದ್ಯಾ, ನಾನು ಅವಾಗಿಂದ ವಾರ ಮಾಡ್ತಾ ಇರೋದೆಂತ ಗೊತ್ತಾ?
ಅದ್ ಸೆಕೆಂಡ್ರಿ ಬಿಟ್ಬಿಡೋಣ. ಹಿಂಗೆ ಮಾತುಕತೆ ಆಡಿರ್ಬೇಕಲ್ಲ, ಹಿಂಗೆ ಮಾತುಕತೆ ಆಡಿರ್ಬೇಕಲ್ಲ, ಹಿಂಗೆ ನಿನ್ ಕೈ ಮಾತುಕತೆ ಆಡಿರ್ಬೇಕಲ್ಲ, ಅದಕ್ಕೋಸ್ಕರ ಅವನು ಹಂಗೆ ಹಿಂಗೆ ಅಂತಿರ್ಬೇಕಲ್ಲ ಅಷ್ಟೇ.
ನಾನು ಬಂದು ಕರ್ದಾಗ ನೀವು ಬಂದಿಲ್ಲ ಅಂದರೆ ನಿಮ್ಮ ಕೆಲ್ಸಗಳು ನೀವು ನೋಡ್ಕೊಂಡ್ರೆ ಯಾವ ಮಾತು ಕಡೆ ಯಾವನು ಮಾತಾಡಿಲ್ಲ ಇಲ್ಲಿ, ಯಾರು ಮಾತಾಡಿಲ್ಲ. ನನ್ನ ಪಾಡಿಗೆ ನಾನು ಸೈಲೆಂಟಾಗಿ ಹೋದೆ, ಅಮೌಂಟ್ ಇಸ್ಕೊಂಡೆ ಬಂದೆ.
ಈಗ ಏನಾದ್ರೂ ಕೊಡು, ಬರ್ತೀನಿ ಅಂತಿದ್ದೀನಿ ನಾನು ಇವಾಗ. ಈಗ ಬರ್ತೀಯಾ ಇಲ್ವಾ, ಏನ್ ನಿನ್ ವಿಚಾರ?
ಚೀಟಿ ಹಾಕೋ, ಅಲ್ಲಿ ಜೊತೆಲಿ ಬಾ, ಕಾಟ ಹಾಕ್ಸೋ, ವೆಯ್ಟ್ ಇದ್ರೆ ನಾನು ಅಲ್ಲೇ ಕ್ಯಾಶ್ ಕೊಟ್ಟೈತೀನಿ.
ಅಲ್ಲ, ಜೊತೆ ಗಾಡಿಯಲ್ಲಿ ಕೊಡಕ್ಕಾಗಲ್ಲ, ಡಿಪಾಸಿಟ್ ಹಾಕಿ ಕೊಡು, ಇಲ್ಲ ಅಂತಂದ್ರೆ ಏನಾದ್ರು ಕೊಡು,
ಯಾರು ಹೇಳಿದ್ ಗುರು? ಇವಾಗ ಅಲ್ಲೇ ಕೊಡ್ತೀಯ ಹಂಗಾರೆ ನೀನು ಅಮೌಂಟ್ನ?
ಅಲ್ಲೇ ವಾಪಸ್ ಕೊಡ್ತೀನಲ್ಲ.
ನೀನು ಸುಮ್ಮನೆ ಹಿಂಗೆ ಅಮೌಂಟ್ ಕೊಡೋಕ್ಕೆ ನಾವು ಅವಾಗಿಂದ ಇಲ್ಲಿ ಕಾಯ್ಕೊಂಡು ಕೂತ್ಕೋಬೇಕಾ?
ಮತ್ತೆ ಇಲ್ಲಿ ವೇಟ್ ಮಾಡಿದ್ರೆ ನಡೀತಾ?
ಹಾಂ, ನಡೆಯೋದಲ್ಲ. ನನ್ ಕರ್ದಾಗ ನೀನು ರೆಸ್ಪಾನ್ಸ್ ಮಾಡಿದ್ರೆ ಅಷ್ಟೇ ಕೆಲಸ ಆಗಿರೋದಲ್ಲ.
ಇದಕ್ಕೂ ಹೆಚ್ಚಿಗೆ ಏನು ಹೇಳೋದಿಲ್ಲ,
ರೆಸ್ಪಾನ್ಸ್ ಎಂತಕ್ ಮಾಡ್ತಾ ಇಲ್ಲ ಅಷ್ಟು ಕೇಳ್ತಾ ಇರೋದು. ನೀವು ಫಾಸ್ಟ್ಯಾಗ್ ಅವರು ಅಲ್ಲ, ಟೋಲ್ ಅವರು ಕೆಲ್ಸಕ್ಕಿರೋರು, ನಾವು ಕರ್ದಾಗ ರೆಸ್ಪಾನ್ಸ್ ಎಂತಕ್ ಮಾಡಲ್ಲ?
ಅದನ್ನೇ ರೆಸ್ಪಾನ್ಸ್ ಮಾಡ್ತಿದ್ದೀನಲ್ಲ ಇವಾಗ.
ನೀವು ನಮ್ಮ ಕೆಲಸ ಮಾಡಕ್ಕಿದ್ರೆ ನಿಮ್ಮ ಕೆಲ್ಸಗಳು ಮಾಡ.
ರೆಸ್ಪಾನ್ಸ್ ಅಂದ್ರೆ ಏನ್ ಮಾಡ್ಬೇಕಣ್ಣ ನಿನ್ಗೆ?
ಯಾ ಏನು ದುಡ್ಡು ತೊಗೊಂಬಂದೆ ಅಲ್ವಾ? ನಾನು ಕರ್ದೆ, ದುಡ್ಡು ತೊಗೊಂಬಂದೆ, ನಾನು ಕರ್ದೆ. ಡಬಲ್ ಟೋಲ್ ಕ್ಯಾಶ್ ಕಟ್ಟಬೇಕು ಅಂದರೆ ಕರ್ದೆ, ಯಾಕೆ ಬರಲಿಲ್ಲ ಅದನ್ನ ಕೇಳ್ತಾ ಇರೋದು.
ನಿನ್ ಬಿಟ್ಟ ಕೊಡು, ಇದೆಲ್ಲ ಟೈಮ್ ವೇಸ್ಟ್ ನಿಂದ ಇವಾಗ. ಈಗ ಎಷ್ಟು ಟೈಮ್ ವೇಸ್ಟ್ ಮಾಡಿದೆ ಅಂದ್ರೆ ಇಲ್ಲೆಲ್ಲ ನಿಂದ ಒಬ್ಬಂದ ಗಾಡಿ ನಿಂತಿರೋದು ಇವಾಗ, ಸಾವಿರಾರು ಗಾಡಿ ಹೋಗ್ತಾ ಇದೆ.
ಹಾಂ, ಅದೇ ಅದೇ ಈ ದೌಲತ್ತು, ಈ ಟೋಲಲ್ಲೆಲ್ಲ ಸ್ಕ್ಯಾಮ್ ಮಾಡ್ತಾ ಇರೋದು, ಸುಲಿಗೆ ಮಾಡ್ತಾ ಇರೋದು.
ಯಾವಂದು ಈ ತರ ನಿಮ್ ತರ ಇಲ್ಲ, ಇಲ್ಲ ನಿಮ್ ತರ ಯಾರು ಇಲ್ಲ ಇಲ್ಲಿ.
ಎಲ್ಲಾರನ್ನೂ ಕಂಡುಹಿಡಿಯೋರು ಯಾರು ಕಂಡುಹಿಡಿಯಲ್ಲ, ಒಬ್ಬೊಬ್ಬನೇ ಕಂಡುಹಿಡಿಯೋದು.
ಸಾವಿರಾರು ಗಾಡಿ ಹೋಗ್ತಾ ಇದೆ, ನಿಂದ ಒಬ್ಬಂದು ನಿಲ್ಸ್ಕೊಂಡು ನಿಂತಿದ್ದೀನಿ ಇವಾಗ.
ಹಾಂ, ಅದಕ್ಕೆ ನೀವು ಈ ಐದು ಜನ ಬಂದು ಕ್ವಶನ್ ಮಾಡೋಕ್ಕೂ ನಾ ಒಬ್ಬ ಆನ್ಸರ್ ಮಾಡಕ್ಕೆ ರೆಡಿ ಇದ್ದೀನಿ, ಸರಿನಾ?
ಆಯ್ತು ನೋಡಿ, ಏನ್ ಮಾಡ್ಕೋತೀಯ ನೋಡು.
ನೀವೆಲ್ಲ ಸ್ಕ್ಯಾ ಹಾಂ ಏ ಏನು ಮಾಡ್ಕೊಂತೆ ಅಂತ ಹೇಳಲೇ ಬೇಡ ನೀನು ನನಗೆ, ಸರಿನಾ?
ಇದಕ್ಕಿಂತ ಹೆಚ್ಚಿಗೆ ಇದಕ್ಕಿಂತ ಹೆಚ್ಚಿಗೆ ಮತ್ತೇನ್ ಹೇಳಿ ನಿನ್ಗೆ ಇವಾಗ?
ಏನು ಮಾಡ್ಕೊಬೇಕಾ ಎಲ್ಲ ಮಾಡ್ತೀನಿ, ಏನು ಮಾಡ್ಕೊಂತೀಯಲ್ಲ ನನ್ನ ಕೆಲಸ ನಾನು ಮಾಡ್ತೀನಿ, ನಿನ್ನ ಕೆಲಸ ನೀನು ಮಾಡು ಅಂತ ಹೇಳ್ತಾರ.
ಈಗ ಏನ್ ಮಾಡಿ, ಹಾ ಏನ್ ಮಾಡ್ತೀಯ ಇವಾಗ? ಏನ್ ಮಾಡ್ತೀಯ ಇವಾಗ?
ದೌಲತ್ ಮಾತುಗಳೆಲ್ಲ ನನ್ನ ಹತ್ರ ಆಡಲೇ ಬೇಡ, ಸರಿನಾ?
ಮತ್ ನಿಂದು ನಿಂದು ದೌಲತ್ತಿನ ಮಾತು ಬೇಡ ನನಗೆ, ನಿಂದು ದೌಲತ್ತಿನ ಮಾತು ಬೇಡ ನನಗೆ.
ನನಗೆ ಟ್ಯಾಕ್ಸ್ ಹಾಂ ನಾನು ಕರ್ದ ಬರ್ಬೇಕು, ನಿನ್ ಕೆಲ್ಸಕ್ಕಿರೋದಿಲ್ಲಿ.
ಈಗ ಬರತ್ತೇನಲ್ಲ, ನಡೀರೋ ಮತ್ತೆ ಇವಾಗ.
ಹಾಂ, ಇವಾಗ ಬರೋದಲ್ಲ, ನಾನು ಕರ್ದ ಯಾವಾಗ ಬರಲಿಲ್ಲ? ನಾನು ಅವಾಗಲೇ ಯಾಕೆ ಕರ್ದೆ?
ಕರ್ದಾಗ ಯಾವಾಗ ಬರ್ಬೇಕು ನಿನಗೆ? ನಿನ್ ದುಡ್ಡು ಇಸ್ಕೊಂಡ್ ಬರ್ತೀನಿ ಅಂತ ಗಾಡಿ ಕೊಟ್ಟು ಬರೋದಾ?
ಹಾಂ, ತಿರ್ಗೇಸ್ಕ ಬಂದು ಇಲ್ಲಿ ನಿಂತೆ ಕರ್ದಿದ್ದೀನಿ, ಸರಿನಾ? ಅಲ್ಲಿ ಬಂದ್ಬಿಟ್ಟು ಅಲ್ಲಿಂದ ಕರೆಯೋಕ್ಕಾಗಲ್ಲ, ಇಲ್ಲಿ ಬಂದು ಕರ್ದಿದ್ದೀನಿ, ಹಣ ಅಮೌಂಟ್ ಕೊಡ್ತೀನಿ, ಅದೇನು ಕಟ್ಟೈತೆ ಬಾ ನೋಡು ಅಂತ ಕರಿಯ ಕರ್ದಿಯಾಕೆ ಯಾವನು ಬಂದು ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕೆ ಬಂದು ನಾನು ಒಳಗಡೆ ಮಲ್ಕೊಂಡಿದ್ದು. ವಿಡಿಯೋ ಐತೆ ನನ್ನ ಹತ್ರ, ತೋರಿಸ್ಲಾ ಹೋಗ್ಲಿ?
ಗಾಡಿ ಬಂದ್ ಮಾಡ್ಕೊಂಡು ಹೋದ್ಯಾ ನೀನು?
ಇರೋ, ನಾನು ಇಲ್ಲಿ ಬಂದು ಹಾಂ ಹಾಂ ಹೌದು ಹೌದು.
ಗಾಡಿ ಬಂದ್ ಮಾಡ್ಕೊಂಡು ಹೋದ್ಯಾ? ಗಾಡಿ ಬಂದ್ ಮಾಡ್ಕೊಂಡು ಹೋದ್ಯಾ?
ಮಾತನ ಇದು ಅಲ್ಲ, ನಿಮ್ದೊಬ್ಬನ ಸಂಬಂಧ ಲೈನ್ ಅಲ್ಲ ಅಲ್ಲ ಇದು.
ಬಂದ್ ಮಾಡ್ಕೊಂಡು ಇನ್ನೇನು ಅಲ್ಲ ಗುರು, ಬಂದ್ ಮಾಡ್ಕೊಂಡು ಕಾಸು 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 ಹಂಗಾರೆ ಕಟ್ಟೋದ್ ಬೇಡವಾ?
ಇಲ್ಲಿ ಎಷ್ಟೊತ್ತಾಯ್ತು, ಎಷ್ಟು ಗಾಡಿ ದಾಟಿದ್ವಿ ಈ ಟೈಮ್ನಲ್ಲಿ.
ಹೆಂಗ್ ಕಟ್ಟಾನ ಕಾಸನ್ನ?
ಏನೇನ ಇಲ್ಲಿ ಇವ್ರು ಪೇಮೆಂಟ್ ತಗೋತಾರೆ, ಏನ್ ಕಾಟ ಕೊಡ್ತಾರೆ ಕೇಳ್ತಾರೆ.
ಕಾಸು ಹೆಂಗ್ ಕಟ್ಟಾನ ಹೇಳು? ಅವ್ರು ಫೋನ್ ಪೇ ಇಲ್ಲ ಅಂತ ಹೇಳಿದ್ರಲ್ಲ, ಗೂಗಲ್ ಪೇ ಫೋನ್ ಪೇ ಇಲ್ಲ ಅಂತ ಹೇಳಿದ್ರಲ್ಲ, ಹಾಂ ಅದಕ್ಕೆ ಕ್ಯಾಶ್ ಎತ್ಕೊಬರಕ್ ಹೋಗಿದ್ದು.
ಫೋನ್ ಪೇ ಇಲ್ವೇ ಇಲ್ಲ ಇಲ್ಲಿ, ಇಲ್ಲಿ ಈ ಸಿಸ್ಟಮ್ ಇಲ್ಲ.
ಏನು ಹಂಗೆ ಬಿಟ್ಟು ಹೋಗೋಣ, ಲಾಕ್ ಮಾಡ್ಕೊಂಡಂಗೆ ಹೋಗೋಣ?
ಒಂಚೂರು ಹಿಂದಾದ್ರೂ ತೆಗೆದು ಏನಾದ್ರು ಮಾಡೋದು ತೆಗಿತಾನ
ಹಿಂದಕ್ಕೆ ಗುರು ಅದನ್ನೇ ಹೇಳಿದ್ದವ್ರಿಗೆ ಹಿಂದೆ ತೆಗೀರಿ ಅಂದಕ್ಕೆ ತೆಗಿಲಿಲ್ಲ ಇಷ್ಟೊತ್ತು. ಅದಕ್ಕೆ ವಾರ್ ನಡೆಸ್ತಾರೆ. ಹಿಂದೆ ಬಿಟ್ಟಿದ್ರೆ ನಾನು ಏನು ಕೇಳ್ತಾ ಇರ್ಲಿಲ್ಲ.
ನೋಡೋಣ. ಈಗ ನಿನ್ಗೆ ಏನು ಹೇಳೋದು ಒಂದೇ ಮಾತು, ಏನಾದ್ರು ಕೊಡು ಶೋರೂಟಿಗಾಗಿ, ಅಲ್ಲಿಗೆ ಬರ್ತಾರೆ. ನೀನ್ ದುಡ್ಡು ಕೊಟ್ರೆ ದುಡ್ಡು ಹೊಳ್ಳಿ ಸಿಗುತ್ತೆ, ನೀನ್ ಏನಾದ್ರು ಕೊಡ್ತೀಯಲ್ಲ ಅದು ಸಿಗುತ್ತೆ ಹೊಳ್ಳೆ.
ಆಯ್ತು ತಾಳಮ್ಮ.
ಆಶೀರ್ವಾದ ಇದ್ರೆ ಸಿಗುತ್ತೆ, ಇಲ್ಲ ಅಂತಂದ್ರೆ
ಅಲ್ಲ, ಗಾಡಿನ ಹಿಂದಕ್ ಬಿಡು ಅಂದ ಯಾಕೆ ಬಿಡಲ್ಲ ಅದನ್ನ ಕೇಳ್ತಾರದು.
ನೋಡೋಣ. ಏನ್ ಗೊತ್ತಾ, ಇಲ್ಲೇ ಹಿಂದ್ಗಡ್ಸೆ ಬಿಡೋದ್ರಿಂದ ಪ್ರಾಬ್ಲಮ್ ಐತೆ.
ಹಾ
ಯಾಕಂದ್ರೆ ನಾವು ರೋಡ್ ಸುರಕ್ಷ ಸುರಕ್ಷತೆಗೋಸ್ಕರ ಇಲ್ಲಿ ಕಾಟ ಕುಣಿಸಿದೀವಿ.
ಗುರು ಎಲ್ಲ
ಏನಕ್ಕೋಸ್ಕರ ಗೊತ್ತಾ?
ಗುರು ಕಾಟ ಕುಣ್ಸಿದೀರ.
ಇದ್ರ ಭಯನೂ ಇರ್ಬೇಕು ಜನರಿಗೆ, ಇಲ್ಲ ಅಂದ್ರೆ ಅವ್ರು ಬೇಕಾದಂಗ್ ಮಾಡ್ಕೊಂಡು ಹೋಗ್ತಾರಲ್ಲ.
ಆಹಾ ಇದಲ್ಲ, ಇದೊಂದು ಹೇಳಿ ಫುಲ್ ಹೇಳಿ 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 ಮ್ಯಾಟ್ರ್ ಹೇಳ.
ಇದು ನಮ್ದು ನಮ್ದು ನಿಮ್ದು. ಹ್ಮ್ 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 ಓಕೆ,
ಫಸ್ಟ್ ಕಾಟದಲ್ಲಿ ಸರಿ ಇಲ್ಲ ಸ್ಕೇಲು, ಸರಿನಾ? ಆ ಕಡೆ ಒಂದು ಎರಡು ಮೂರು ಸ್ಕೇಲು, ಎರಡನೇ ಸ್ಕೇಲು ಸರಿ ಇಲ್ಲ.
ಹ್ಮ್
ಈ ಎರಡು ಸ್ಕೇಲ್ ಮೇಲೆ ಬಂದ್ರೆ ನಿಮ್ದು ಪೇಮೆಂಟ್ ತೋರ್ಸಲ್ಲ. ಈ ಇದಕ್ಕೋಸ್ಕರ ನೀವು ಗಾಡಿಗಳನ್ನ ಹಿಂದಕ್ಕೆ ಬಿಡಲ್ಲ, ಸರಿನಾ? ಇದು ರಿಯಲ್ ಮ್ಯಾಟ್ರು. ಅದ್ ಬಿಟ್ಬಿಟ್ಟು ಸುರಕ್ಷತೆ, ರೋಡ್ ಸುರಕ್ಷತೆ, ಕಾಟ ಇದೆಲ್ಲ ನಿಮ್ಮ ಒಂದು ಜವಾಬ್ದಾರಿ ಕೊಡೋದಷ್ಟೇ.
ರೈಟ್ ಅಣ್ಣ, ಹೋಯ್ತು ಹೋದ್ರು.
ಆ ಸ್ಕೇಲ್ಗಳು ಕರೆಕ್ಟಾಗಿ ಇಕ್ಕೊಳ್ಳಲ್ಲ, ನೀವು ನಮ್ಮ ಹತ್ರ ಬಂದ್ಬಿಟ್ಟು ಹೇಳ್ತೀರಾ.
ನೀವು ಡ್ರೈವರಾ, ನಾವು ನೌಕರರು ಅಷ್ಟೇ ಹೇಳೋದು ನಾನು ನಿನಗೆ.
ಅದೇ ಇವಾಗ ಹೇಳ್ತೀರಾ ನೌಕರು, ಅವಾಗಿಂದ ಯಾಕೆ ಬರ್ತಾ ಇರ್ಲಿಲ್ಲ ಬಾಯಲ್ಲಿ?
ನಾನು ಹೇಳ್ತಿದ್ದೀನಲ್ಲ, ನನಗೆ ಗೊತ್ತಿರಲಿಲ್ಲ. ಇವಾಗಲೇ ಇವಾಗಲೇ ತಾನೇ ನಾನು ಬಂದಿದ್ದು.
ಹಾ ಅಲ್ಲ, ಸ್ಕೇಲ್ಗಳು ಕರೆಕ್ಟಾಗಿ ಇಟ್ಕೊಳ್ಳಲ್ಲ, ಇವಾಗ ನಮ್ಗೆ ಹೇಳ್ತಾ ಇದ್ದೀರಾ.
ಏನು ಪ್ರಾಬ್ಲಮ್ ಇಲ್ಲ, ಹೋಗ್ಬಿಡು.
ಇಷ್ಟೇ ಇವರು ಎಲ್ಲ ಬರೀ ಸ್ಕ್ಯಾಮು ಗುರು. ಎಲ್ಲ ಹುಷಾರ ನೋಡ್ಕೊಂಬನ್ನಿ, ಎಲ್ಲ ಭಯಂಕರ ಸ್ಕ್ಯಾಮ್ ಮಾಡ್ತಾರೆ. ಏ ಫೈಲ್ ಎಲ್ಲಪ್ಪ ಫೈಲು ಎಲ್ಲ ಬರೀ ಸ್ಕ್ಯಾಮ್ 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 ನಡೆಸ್ತಾರೆ. ಅವಾಗ್ಲೇ ಕರ್ದಾಗೆ ಬಂದಿದ್ದಿದ್ರೆ ಇಷ್ಟೊಂದೆಲ್ಲ ಸೀನೇ ಇರ್ತಿರ್ಲಿಲ್ಲ. ಅವಾಗ ಕರ್ದಾಗ ಡೌಲತ್ ಮಾಡ್ಕೊಂಡು ಇವರು ನೋಡ್ಕೊಂಡು ಕುತ್ಕೊಂಡು ಅಲ್ಟೆ ಹೊಡ್ಕೊಂಡಿದ್ರೆ ನಾವಾಗ ನಾವು ಇವ್ರಿಗೆ ಹೋಗಿ ಪ್ರೆಷರ್ ಮಾಡೋಕ್ಕಾಗುತ್ತಾ? ಹಾ ಹೇಳಿ ನೋಡ್ರಪ್ಪ. ಇದೇ ಕಾಟ, ಕಾಟ ಮೇಲೆ ಹೊಡಿಬೇಕು ಇವಾಗ. ಫಸ್ಟ್ ಅವನು ಝೀರೋ ಮಾಡಲಿ, ಆಮೇಲೆ ಹೊಡಿತೀನಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಆರ್ ಸಿ ಬುಕ್ ಎತ್ಕೊಂತಾರೆ. ಆರ್ ಸಿ ಬುಕ್ಕಲ್ಲಿ ಪಾಸಿಂಗ್ ಎಷ್ಟಿರುತ್ತೆ ಅದನ್ನ ತೋರಿಸ್ತಾರೆ. ಯಾರೋ ಗುಗ್ಗುಗಳಾದ್ರೆ ಅದನ್ನ ನಂಬಿಟ್ಟು ಅಮೌಂಟ್ ಕೊಟ್ಬಿಟ್ಟು ಹೋಯ್ತಾರೆ. ಪಾಸಿಂಗಲ್ಲಿ ಎಷ್ಟಿರುತ್ತೆ ಆ್ಯಕ್ಚುಲಿ ಕಾಟದಲ್ಲಿ ಏನು ತೋರಿಸ್ದೆ ಅವಾಗಲೇ, ಆ ಪಾಸಿಂಗ್ ಏನು ಯೋ ಹೋಗ ಆನ್ ಮಾಡಯ್ಯ, ಪಾಸಿಂಗ್ ಏನು ಇರುತ್ತೆ ಅದನ್ನ ತೋರಿಸಿದ್ರೆ ಮಾತ್ರ ಆಗೋದು. ನೋಡಿ ಇದು ಸ್ಕೇಲು ರಾಂಗು ಅಂತ ಬೇಕಾದ್ರೆ ನಾನು ಪ್ರೂವ್ ಮಾಡಬಲ್ಲೆ.
ನೋಡ್ರಪ್ಪ, ಸ್ಕೇಲ್ ಮೇಲೆ ಬಿಟ್ಟಿದ್ದೀನಲ್ವಾ ಗಾಡಿನ, ಸ್ಕೇಲ್ ಮೇಲೆ ಬಿಟ್ಟಿದ್ದೀನಿ. ಆ ಚಕ್ರನೂ ಕರೆಕ್ಟಾಗಿ ಕೂತೈತೆ. ಆಮೇಲೆ ಚಕ್ರ ಕೂತಿಲ್ಲ ಅನ್ಕೋಬಿಟ್ಟವ್ರು ನೋಡಿ. ಅಲ್ಲಿ ಮಗನ್ ಸ್ಕೇಲ್ ಎಷ್ಟು ತೋರಿಸ್ತು? ಹದಿನಾರು ಆರ್ನೂರು ತೋರಿಸ್ತು. ಇಲ್ಲಿ ಹದಿಮೂರು ಆರ್ನೂರ ಹತ್ತು ಹೆಂಗ್ ತೋರಿಸ್ತೈತೆ? ಹದಿನಾರು ಆರ್ನೂರಲ್ಲಿ ಹದಿಮೂರು ಆರ್ನೂರ ಹತ್ತು ಎಲ್ಲಿ? ಹಿಂಗೆ ಇವ್ರದ್ದು ಸ್ಕ್ಯಾಮ್ಗಳಿರೋದು. ಅಲ್ಲಿ ಹದಿನೈದು ಏಳ್ನೂರ ಐವತ್ತು ಪಾಸ್ ಆಗುತ್ತೆ ಅಂತ ತೋರಿಸಿದ್ದಾರೆ, ಇಲ್ಲಿ ಹದಿಮೂರು ಆರ್ನೂರ ಹತ್ತು ತೋರಿಸ್ತಾ ಇದೆ. ಸ್ಕೇಲಲ್ಲೇನೆ ಮೂರು ಟನ್ನು, ಎರಡು ನಾಲ್ನೂರು, ಎರಡೆರಡು ಟನ್ನು ಅಲ್ಲ ರೀ ಅಣ್ಣ, ಕನ್ನಡ ಬರುತ್ತಾ?
ಕನ್ನಡ ಬರುತ್ತೆ ಹೇಳಿ.
ಹಾಂ, ಇವಾಗ ಅಲ್ಲಿ ಹದಿಮೂರು ಆರುನೂರು, ಹದಿಮೂ ಹದಿನಾರು ಆರುನೂರು ಅಲ್ಲಿ ತೋರಿಸ್ತು, ಇಲ್ಲಿ ಹದಿಮೂರು ಆರುನೂರ ಹತ್ತು ತೋರಿಸ್ತಾ ಇದೆ.
ನಾವು ಕನ್ನಡಿಗರ, ಕನ್ನಡ ಬರಲ್ಲ.
ಇಲ್ಲಿಂದ ಅಲ್ಲಿಗೆ ಮೂರು ಟನ್ನು ಡಿಫ್ರೆನ್ಸ್ ಬರ್ತೈತೆ.
ಡಿಫ್ರೆನ್ಸ್ ಬರುತ್ತೆ.
ಮೂರು ಟನ್ಗೆ ನಾವು ಡ್ರೈವಿಂಗ್ ಕೆಲಸ ಮಾಡೋರು ಓನರ್ ಆಗಲಿ ಡ್ರೈವರ್ ಆಗಲಿ ಎಲ್ಲೋಗ್ಬೇಕು?
ಅದು ನಿಮ್ಗೆ ಡ್ರೈವರ್ ಅದಾರಲ್ಲ ನೀವು, ನೀವು ಓನರ್ ಇರಲಿ ಡ್ರೈವರ್ ಇರಲಿ, ನೀವು ಡ್ರೈವರ್ ಅದಾರಿ.
ಹಾಂ ಹಾಂ ಆಯಿತು.
ರನ್ನಿಂಗ್ ಕಾಟ ಸ್ಟ್ಯಾಂಡಿಂಗ್ ಕಾಟ ಪರ್ಕ್ ಐತೆ ನಿಲ್ಲು, ಪರ್ಕ್ ಬರ್ತೈತೆ ನಿಲ್ಲು.
ಹಾಂ ಹಾಂ ಆಯ್ತು, ಶೇಕ್ ಆಯ್ತದೆ ಹೇಳಿ.
ಹಾಂ, ಅಲ್ಲೇ ಸ್ಪೀಡ್ನಾಗ ಬರ್ತೀರಿ, ಇಲ್ಲೇ ಸ್ಟ್ಯಾಂಡಿಂಗ್ ಮಾಡ್ತೀರಿ.
ಹಾಂ ಹಾಂ ಆಯಿತು,
ಅದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಬರ್ತೈತೆ ಇಲ್ಲೋ ಅಷ್ಟೇ.
ಬರುತ್ತೆ. ಹೌದು, ಡಿಫ್ರೆನ್ಸ್ ಬರುತ್ತೆ, ಹೌದಲ್ವಾ?
ಹಾಂ, ಮತ್ತು ಎರಡು ಟನ್ ಮೂರು ಟನ್ ಬರೋದನ್ನಲ್ಲ ಅದ. ಮತ್ತು ಅವ್ರೇನು ಹೇಳಿದ್ರು, ಕಾಟ ಮಾಡಿ ಕ್ಯಾಶ್ ಕೊಡಿ, ಅಂಡರ್ ಲೋಡ್ ಅಂತಂದ್ರೆ ನೀವು ಕ್ಯಾಶ್ ವಾಪಸ್ ಕೊಡ್ತಾರೆ ಅಂತ ಇಷ್ಟು ಹೇಳಿದ್ರು.
ಹಾಂ ಹ್ಞೂ ಓಕೆ,
ಹಾಂ, ಆಮೇಲೆ ನಿಮ್ಮದು ಮ್ಯಾಟ್ರ್ ಫಸ್ಟ್ ನಿಮ್ಗೆ ಗೊತ್ತಿತ್ತು.
ಆಯಿತಾ?
ಹಾಂ,
ಅದಾಯ್ತಾ? ಇವಾಗ ನಾನು ಕಾಟ ನನಗೆ ಕನ್ಫರ್ಮ್ ಇತ್ತು ಇಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೇಳಿದೆ ನಾನು ಕೇಳಿದೆ ಕ್ವಶನ್ ಮಾಡಿದೆ.
ನೀವು ಕ ನಿಮ್ಗೆ ಗ್ಯಾರಂಟಿ ನಿಮಗೆ ಮಾಲ್ ಹಾಕಿದರೆ ನಿಮ್ಗೆ ಗೊತ್ತಿತ್ತು. ಹಾಂ,
ಗೊತ್ತಿಲ್ದಿರೋರು ಬರ್ತಾರೆ ಹೊರಗಡೆಯಿಂದ. ಓ ಯಾ ಹಣ ಹಣ ಕೇಳೋಣ.
ಯಾರು ಕೊಟ್ಟು ಹೋಗಂಗಿಲ್ಲ, ಅವರು ಹುಚ್ಚಿರಂಗಿಲ್ಲ, ಅವರು ಹೊಟ್ಟಿಗೆ ಅನ್ನ ಉಣ್ತಾರ.
ನಾನು ಹೇಳ ಇವಾಗ ನೀವು ನೀವು ಮಾತಾಡೋರ್ಗು ನಾನು ಸುಮ್ಮನೆ ಇದ್ನ ಇಲ್ವ?
ಹಾಂ ಹಾಂ, ಯಾರು ಹಂಗೆ ಕ್ಯಾಶ್ ಕೊಟ್ಟು ಹೋಗಾರ, ನೀ ಹಂಗೆ ಕೊಟ್ಟು ಹೋಗ್ತೀಯ?
ನಾನು ಮಾತಾಡ್ಬೇಕಾರೆ ನೀವು ಸು ಹಾಂ ಇಂಥ ಯಾರು ನಾನು ಕೇಳಿದ್ದೀನಿ, ನಾನು ಕ್ವಶನ್ ಮಾಡಿದ್ದೀನಿ.
ಹೋಗಂಗಿಲ್ಲ. ನೀ ಕೊಟ್ಟು ಹೋಗ್ತೀಯ? ನೀ ಕ್ವಶನ್ ಅಲ್ಲ, ನಿನ್ನಂತೆ ನಿನ್ನಂತ ರಗಡಿ ಶಾನ್ಯರು ಅದಾರ ಅವರು.
ನೀವು ಏಳು ಯಾರು ಎಲ್ ಶಾನೆ ಎಲ್ಲರೂ ಇರ್ತಾರೆ.
ನೀವು ಒಬ್ಬ ಶಾನೆ ಅಲ್ಲ, ಒಬ್ಬನ ಶಾನೆ ಇಲ್ಲ ನೀನು, ಎಲ್ಲಾರು ಶಾನ್ಯರ ಡ್ರೈವರ್ ಅನ್ನ ಉಣ್ತಾರ ಅವ್ರ. ಹಾ, ಹೋಗ.
ಹಿಂಗೆ ದುಡ್ಡು ಎಕ್ಸ್ಟ್ರಾಗಳು ಕಿತ್ಕೊಂಡು ಯಾರೋ ಬಂಡವಾಳ ಹಾಕೋ ದುಡ್ಡನ್ನ ಕಿತ್ಕೊಂಡು ಯಾರು ಬಂಡವಾಳ ಮಾಡ್ಕೊಳ್ಳಲ್ಲ, ಸರಿನಾ?
ಆ ಹೋಗೋ ನೀನು ಹೋಗ, ನಿನ್ನೆ ಅಂತ ದುಡ್ಡು ರೊಕ್ಕ ಯಾವ ತರ್ತಾನೋ, ಯಾವ ಕೊಡ್ತಾನೋ ನಿನಗೆ?
ಹಾಂ, ಯಾರು ಮತ್ತೆ ಇವಾಗ ಕಿತ್ಕೊಂತಿರೋದೇನು ಅಲ್ಲಿ ಅಲ್ಲಿ ಟೋಲ್ ಅವ್ರು ಕಿತ್ಕೊಂತಿರೋದೇನದು?
ಯಾವ ಇಲ್ಲಿ ರೋಡ್ ಮೇಲೆ ಹತ್ತು ರೂಪಾಯಿ ಕೊಡ್ತಾನೋ ನಿನಗ? ನಿನಗೆ ಯಾವ ಕೊಡ್ತಾನೆ? ಇಲ್ಲಿ ನಾವು ಕೊಡ್ತೇವು. ಓನರ್ ಏನ್ ಕಿತ್ಕೋತಾರ ತೋರ್ಸು, ಪ್ರೂಫ್ ಐತಿ ಒಂದ್ ತೋರ್ಸು.
ಹಾಂ, ಇವಾಗ ಡಬಲ್ ಟೋಲ್ ಕೊಟ್ಟೋಗಿದ್ದಿದ್ರೆ ಡಬ್ ನಾನು ತೋರಿಸ್ತೀನಿ ಗುರು, ಅದು ಎಷ್ಟು ಸಾವಿರ ಬೇಕಾದ್ರೂ ತೋರಿಸ್ತೀನಿ, ತೋರ್ಸೋಣ.
ಯಾವರ ಕೊಟ್ಟು ಹೋಗಿದ್ದ ಪ್ರೂಫ್ ತೋರ್ಸು ನೀನ. ಹಾ, ಮತ್ತೆ ತೋರ್ಸು, ಆಮೇಲೆ ಬಂದ್ ಮಾತಾಡ. ಯಾವ ಅವನೇನೋ ಮನುಷ್ಯರ ಅದಾರ, ಇರ್ತಾರ ಅವ್ರ, ಕಿತ್ಕೊಂಡ್ ಏನ್ ತಿಂತಾರ ಅವ್ರ?
ಯಾರು ವಾ ಇವಾಗ ಕಿತ್ಕೊಂಡು ತಿನ್ನೋರು ಇನ್ನೇನಂತಾರೆ? ಕಿತ್ಕೊಂಡು ತಿನ್ನೋದನ್ನೇ ಹೇಳ್ತಾ ಇರೋದು.
ಅವ್ರ ಎಲ್ಲ ಮನುಷ್ಯರ್ ಇರ್ತಾರ.
ಸ್ಕ್ಯಾಮ್ ಮಾಡ್ಕೊಂಡು ಮೋಸ ಮಾಡ್ಕೊಂಡು ಇದ್ಯಾವುದೋ ಡಮ್ಮಿ ಕ್ಯಾ ಏನೋ
ಹೋಗ, ಹಾ ಹೋಗ್. ಇನ್ನ ಅಲ್ಲಿ ಮುಂದೆ ಹೋಗಿ ಮುಂದಿನ ಟೋಲ್ದಾಗ ವಿಡಿಯೋ ಮಾಡಕ್ ಹೋಗು. ಮುಂದಿನ ಟೋಲ್ದಾಗ ಹಿಂಗ ವಿಡಿಯೋ ಮಾಡಕ್ ಹೋಗ ಅಲ್ಲಿ.
ಹಿಂದಿನ ಟೋಲಲ್ಲ, ನಾನೆಲ್ಲ ನೀ ಈ ಥರ ಸ್ಕ್ಯಾಮು, ಮೋಸ, ಸುಲಿಗೆ, ಭ್ರಷ್ಟಾಚಾರ ಎಲ್ಲನೂ ತೆಗಿತೀನಿ, ಸರಿನಾ?
ಹಾ, ಏನ ಅಲ್ಲಿ ಇಷ್ಟ ಅಷ್ಟೆಲ್ಲಾರು ಹೇಳಿದ್ರು ನಿನಗ ಅರ್ಥ ಆಗಿಲ್ಲ ಅಂದ್ರೆ ನಿನಗೇನ್ ಆಗೈತಿ? ಹಾ
ಸುಮ್ಮನೆ ಇರೋದಲ್ಲ. ಮುಂದಿನ ಟೋಲಲ್ಲ, ಇನ್ನೂ ಹತ್ತು ಟೋಲ್ ಬರಲಿ, ನಾನು ಕ್ವಶನ್ ಮಾಡೋ ರೈಟ್ಸ್ ಐತೆ, ನಾನು ಮಾಡ್ತೀನಿ.
ಹಾ ಹಾ ಹಾ, ಮಾಡ. ಯಾರು ನಿನಗೇನ್ ಬೇಡ ಅಂದ್ರು?
ಹಾಂ, ಮಾಡೋರು ಮಾಡ್ತೀನಿ, ನನಗೂ ಗೊತ್ತು ಮಾಡೋದು.
ನಿನಗೆ ಯಾರು ಏನಂದ್ರು? ನೀ ಇನ್ನೂ ಹತ್ತು ವಿಡಿಯೋ ಮಾಡು.
ಇನ್ನೊಬ್ರಿಂದ ಹೇಳಿ ಕಲಿಬೇಕಲ್ಲ, ನಾನು ಡಿಗ್ರಿ ಮಾಡಿದ್ದೀನಿ, ನನಗೂ ಎಜುಕೇಷನ್ ಅನ್ನೋದು ಐತೆ.
ಏ ಅಲ್ಲ, ಎಲ್ಲ ಡಿಗ್ರಿ ಎಲ್ಲ ಡಿಗ್ರಿ ಅವ್ರು ಅದಾರ ಇಲ್ಲಿ.
ನೀ ಯಾರೋ ಅನಕ್ಷರಸ್ಥರನ್ನ ಕರ್ಕೊಂಬಂದ್ಬಿಟ್ಟು ನಾಲ್ಕು ಜನ ನಿಂತ್ಬಿಟ್ಟು ಎದುರಿಸಿ ಬೆದರಿಸಿ ಕೈಲಾಗ್ದವ್ರ ಹತ್ರ ರೌಡಿಸಮ್ ಮಾಡ್ಕೊಂಡು ಕಾಸು ಕಿತ್ಕೊಳ್ಳೋ ಅಂಥದ್ದು ಏನಿಲ್ಲ ಇಲ್ಲಿ.
ಏ ಇಲ್ಲಿ ಯಾವ ರೌಡಿಜಮ್ ಮಾಡಕ್ಕಿಲ್ಲ ಹೋಗು. ಎಲ್ಲಿ ಯಾವ ರೌಡಿಜಮ್ ಮಾಡ ನೀ, ರೌಡಿಜಮ್ ಮಾಡ, ರೌಡಿಜಮ್ ನೀ ಮಾಡತ್ತಿ ಇಲ್ಲಿ.
ಎಲ್ಲ ಟೋಲ್ ಅವ್ರು ಮಾಡ್ತಾ ಇರೋದೇ ಅದು. ಯಾವ್ದೋ ಪುಡಿಗಳು ನಿಕ್ಕೊಂಡು ಎದುರಿಸ್ಕೊಂಡು ಅಮಾಯಕರನ್ನೆಲ್ಲ.
ಹಾ ಹಾ ನಡಿ ಹೋಗ್.
ಆ ರೌಡಿಸಮ್ ಆಯಾ ಹಿಂಗ್ ಮಾಡಿ ಮಾಡಿನೇ ಎಷ್ಟೋ ಜನ ಹೋಗ್ಬಿಟ್ರು ಟೋಲ್ಗಳಲ್ಲಿ.
ರೌಡಿಜಮ್ ನೀ ಮಾಡತ್ತಿ ಮೊಬೈಲ್ ಹಿಡ್ಕೊಂಡು. ಓ, ನಿನ್ನಂತ ಹತ್ತು ಮೊಬೈಲ್ ಸಾವಿರ ಮೊಬೈಲ್ ಎಲ್ಲ ಕಡೆ ಎಲ್ಲ ವಿಡಿಯೋ ಮಾಡ.
ಅಯ್ಯೋ, ಸಾವಿರ ಮೊಬೈಲ್ ಇಕ್ಕಿದ್ದೀನಿ ಅಂತ ಮಾಡ್ತಾ ಇರೋದಲ್ಲ.
ಹಾ, ಮತ್ತೆ ನಿನ್ನ ಮೊಬೈಲ್ ಅಷ್ಟೇ ಐತಾ ವಿಡಿಯೋ ಮಾಡಕ್ಕ?
ಹಾ, ಎಷ್ಟಾರ ಇರ್ಲಿ. ಹಾ
ವಿಡಿಯೋ ಮಾಡಕ್ ನಿನ್ನ ಮೊಬೈಲ್ ಅಷ್ಟೇ ಐತಾ?
ಹಾ ಹಾ
ಹಾ, ಏನ್ ತಪ್ಪು ಮಾಡಿದ ಅಂತೇಳಿ ನೀ ವಿಡಿಯೋ ಮಾಡತ್ತಿ?
ತಪ್ಪು. ಹಾ, ಹಾಕ್ತೀನಿ ಗುರು, ಹಾಕ್ತಿ ಹಾಕಕ್ಕೆ ಮಾಡ್ತಾ ಇರೋದು.
ಲೈವ್ನಾಗ ಹಾಕು ಅದನ್ನ, ಲೈವ್ದಾಗ ಹಾಕು. ಹಾ, ಹಾಕ್ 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 ಹಾಕ್.
ತಪ್ಪಲ್ಲ, ಮೋಸ ಮಾಡಿ ಲಾರಿ.
ಆಯ್ತಲ್ಲ, ಏ ಮೋಸ ಮಾಡು ಹೋಗೋ ಜಗತ್ತ ಮೋಸ ಐತಿ.
ಏ ನನ್ಗೂ ಗೊತ್ತು ಹೋಗಮ್ಮ, ನಾನು ಎಲ್ಲೆಲ್ಲಿ ಮಾಡ್ಬೇಕಲ್ಲಿ ಮಾಡ್ತೀನಿ.
ನೀ ಎಷ್ಟು ನಿಯತ್ತ ಗಾಡಿ ನಡ್ಸ.
ಏ, ಈ ತರ ಮೋಸ ಮಾಡಿ ತಲೆ ಹೊಡ್ಬಿಟ್ಟು ಬಾಳೆ ಎಂತಕ್ ಬಾಳ್ಬೇಕು?
ಆ ನಿಯತ್ತ.
ಆ ನಿಯತ್ತಾಗಿರೋದಕ್ಕೆ ಕೈ ಕಾಲು ಎಲ್ಲ ಕಳ್ಕೊಂಡಿರೋದು. ಹಿಂಗೆ ಜವಾಬ್ದಾರಿ ಇಲ್ದಿರೋ ಮಾತುಗಳಾಡ್ಕೊಂಡು ಬರೀ ಭ್ರಷ್ಟಾಚಾರ ಗುರು. ಟೋಲು ಅಂದ್ರೇನೆ ಸುಳ್ಳು, ಮೋಸ, ಭ್ರಷ್ಟಾಚಾರ, ಎಲ್ಲದಕ್ಕೂ ಎತ್ತಿದ ಕೈ. ನೋಡಿ ಇವಾಗ ತಿಕ್ಕಾ ಮುಚ್ಕೊಂಡು ಹೋಯ್ತವನಪ್ಪ ಅವನು. ನೋಡಿ, ಹದಿಮೂರು ಆರ್ನೂರು ಬಂತು, ತಿಕ್ಕಾ ಮುಚ್ಕೊಂಡು ಹೋಯ್ತವನು. ಇಷ್ಟೇ ಇದೆಲ್ಲ ಸ್ಕ್ಯಾಮು ಸ್ಕ್ಯಾಮು ಬಿಸ್ನೆಸ್ಸು. ನನ್ಗೇನಿಲ್ಲ ಗುರು, ಟ್ರಿಗರ್ ಆಗಿದ್ದೇನು ಮ್ಯಾಟ್ರಿಗೆ ಅಂದರೆ, ನಾನು ಕರೆದ್ರೂ ಬರಲಿಲ್ಲ, ರೆಸ್ಪಾನ್ಸ್ ಮಾಡಲಿಲ್ಲ. ನಾನು ಹೋಗಿ ಅಮೌಂಟ್ ಇಸ್ಕೊಂಡ್ ಬಂದಿದ್ದೀನಿ, ಕರೆದ್ರೂ ಬಂದು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನಾನು ಯಾರನ್ನ ಕೇಳಬೇಕು? ಇವ್ರಿಗೆ ಸ್ಯಾಲ್ರಿ ಕೊಟ್ಬಿಟ್ಟೆ ಅವರು ಬರಬೇಕು, ರೆಸ್ಪಾನ್ಸ್ ಮಾಡಬೇಕು. ಏನು ಮಾಡಿಲ್ಲ ಅಂದರೆ ನಾನು ಯಾರನ್ನ ಕೇಳಬೇಕು? ಅದಕ್ಕೆ ನನ್ನ ಪಾಡಿಗೆ ನಾನು ಮಲ್ಕೊಂಡೆ. ಅದಕ್ಕೆ ನಿಗರಾಡ್ಕೊಂಡು ಪಗರಾಡ್ಕೊಂಡು ಇವಾಗ ನೋಡಿ ತೀರಾ ಮುಚ್ಕೊಂಡ್ಬಿಟ್ರಪ್ಪ. ಇಷ್ಟೇ ನೋಡಿ, ಎಲ್ಲೇ ಕನ್ಫರ್ಮ್ ಆದ್ರೂ ಫಸ್ಟು ಆ ಬೋರ್ಡ್ ನೋಡ್ಕೊಳ್ಳಿ, ನಿಮ್ದು ಯಾವ ಗಾಡಿ ಇರುತ್ತೆ, ಎಷ್ಟು ಪಾಸ್ ಆಗುತ್ತೆ ವೆಯ್ಟು ಎಲ್ಲ ನೋಡಿಕೊಂಡು ನಿಮಗೆ ಕನ್ಫರ್ಮ್ ಆದರೆ ಮಾತ್ರ ಕೊಡಿ. ಕೊಟ್ಟು ನಿಮಗೆ ಸುಮ್ಮನೆ ಹೆವಿ ಭಯಂಕರ ಮೋಸ ಆಯ್ತಾರೆ. ಇವಾಗ ತಮಿಳ್ನಾಡು ಕಡೆಯಿಂದ ಬಂದಿರ್ತಾರೆ, ಕೇರಳದಿಂದ ಬಂದಿರ್ತಾರೆ, ಅವ್ರಿಗೂ ಗೊತ್ತಿರುತ್ತೆ ಡಬಲ್ ಟೋಲ್ ಗಾಡಿಗಳು ಓವರ್ಲೋಡ್ ಹಾಕಿ ಹಾಕ್ತಾರೆ. ಎಂಟು ಟನ್ನು ಒಂಬತ್ತು ಟನ್ನು ಒಂದೊಂದು ಟನ್ನು ಲೋಡ್ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ ಓವರ್ಲೋಡು. ಸೊ ಆ ಟೈಮಲ್ಲಿ ಹೆದ್ರ್ಕೊಂಬಿಡ್ತಾರೆ. ಹೆದ್ರ್ಕೊಂಡು ಏನು ಕೇಳೋಕ್ಕೋಲ್ಲ, ಅಮೌಂಟ್ಗಳು ಕೊಟ್ಟೋಗ್ಬಿಡ್ತಾರೆ. ಕೇಳೋರಿಲ್ಲ ಅಂತ ಹೇಳ್ಬಿಟ್ಟು ಅವರು ಏನು ಹೇಳಲ್ಲ, ಕಾಟ ಓಡಿಸಿ ಏನು ಮಾಡಿ ಏನು ಹೇಳಲ್ಲ. ಬಂದು ಕಿತ್ಕೊಂಡು ನಿಗರಾಡ್ಕೊಂಡು ಪಾಪ ಅಮಾಯಕರು ತಲೆ ಎಲ್ಲ ಹೊಡೆದು ಅಮಾಯಕರು ದುಡ್ಡು ಕಿತ್ಕೊಂಡು ತಿಂತವ್ರೆ. ಟೋಲ್ ಅವ್ರು ಹೆವಿ ಸ್ಕ್ಯಾಮ್ ಮಾಡ್ತವ್ರೆ. ಸುಮ್ಮನೆ ಈ ನನ್ನ ಮಕ್ಳಿಗೋಸ್ಕರ ನಂದು ವಾಯ್ಸೆಲ್ಲ ಹೊಂಟೋಯ್ತು ಗುರು. ಏನು ಮಾಡ್ತೀಯೋ ಮಾಡ್ಕೋ. ಅದೇ ಅವ್ರು ಆಡಿದ್ದೆ ಆಟ ಓಡಿದ್ದೆ ಲೆಕ್ಕ, ನೀನು ಒಬ್ಬನ ಕೈಲಿಂದ ಏನಾಯ್ತದೆ ಅನ್ನೋ ಒಂದು ಲೆಕ್ಕಾಚಾರ ಅವ್ರದ್ದು. ಒಬ್ಬನ ಕೈಲಿಂದ ಆಗಲ್ಲ ಗುರು, ಬಟ್ ಆಗ ಟೈಮ್ಗೆ ಎಲ್ಲ ಮಾಡ್ತೀವಿ. ಇವಾಗ ಸ್ಟಾರ್ಟಿಂಗ್ ಪ್ರೋಸೆಸ್ ಇವೆಲ್ಲ ಒಂದಲ್ಲ ಒಂದು ಟೈಮ್ ಬೇಕೇ ಬೇಕಾಗುತ್ತೆ. ಅವಾಗ ಮಾತಾಡ್ತೀನಿ. ಓಕೆ.